ಗ್ರಾಹಕರಂತೆ ಬಂದು ಕೆನರಾ ಬ್ಯಾಂಕ್‌ನಲ್ಲಿ ಕಳ್ಳಿಯರ ಕೈಚಳಕ, 45,000 ರೂ ಕಳವು. ಚನ್ನಪಟ್ಟಣ: ಇಬ್ಬರು ಐನಾತಿ ಕಳ್ಳಿಯರು ಬ್ಯಾಂಕ್ನ ಗ್ರಾಹಕರಂತೆ ಬಂದು ಹಣ ಪಡೆದಿದ್ದ ಮಹಿಳೆಯ ಮುಂದೆ 45,000 ರೂ ಹಣವನ್ನು ಕಳವು ಮಾಡಿರುವ ಘಟನೆ ಪಟ್ಟಣದ 6ನೇ ಕ್ರಾಸ್ನ ಕೆನರಾ ಬ್ಯಾಂಕ್ನಲ್ಲಿ ಬುಧವಾರ ನಡೆದಿರುವುದು ಬೆಳಕಿಗೆ ಬಂದಿದೆ. ತಾಲೂಕಿನ ಮೆಣಸಿಗನಹಳ್ಳಿ ಗ್ರಾಮದ ವಾಸಿ ಚಿಕ್ಕಸ್ವಾಮಿಯವರ ಪತ್ನಿ ಅರಳಾಳುಸಂದ್ರ ಶಾಲೆಯ ಶಿಕ್ಷಕಿಯಾಗಿರುವ ಸರಸ್ವತಿ ಅವರೇ 45,000 ರೂ ಹಣ ಕಳೆದುಕೊಂಡಿರುವ ಮಹಿಳೆಯಾಗಿದ್ದು, ಇವರು ತನ್ನ ಚಿನ್ನಾಭರಣವನ್ನು ಅಡಮಾನ ಇಟ್ಟು 45,000 ರೂ ಹಣ ಪಡೆದು ಬಳಿಕ ಮನೆ ಖರ್ಚಿಗೆ ಎಟಿಎಂನಲ್ಲಿ 3-4 ಸಾವಿರ ಡ್ರಾ ಮಾಡಲು ಸಾಲಿನಲ್ಲಿ ನಿಂತಿದ್ದ ಸಂದರ್ಭದಲ್ಲಿ ಬ್ಯಾಂಕ್ ಗ್ರಾಹಕಿಯಂತೆಯೇ ಇವರ ಎಲ್ಲ ವಹಿವಾಟನ್ನು ಗಮನಿಸಿದ ಇಬ್ಬರು ಐನಾತಿ ಕಳ್ಳಿಯರು ಸರಸ್ವತಿ ಅವರ ಬ್ಯಾಂಕ್ನಲ್ಲಿದ್ದ ಹಣವನ್ನು ದೋಚಿ ಪರಾರಿಯಾಗಿದ್ದು ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ.